Hi friends, welcome back to my channel. ನಾನು ಮತ್ತೆ ಕನ್ನಡ ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನಾನು ಗಿಡಗಳಿಗೆ ಸ್ವಲ್ಪ ಏನು ಫರ್ಟಿಲೈಸರ್ ಬಗ್ಗೆ ನಾನು ಮತ್ತೊಮ್ಮೆ ನಿಮಗೆ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಏನು ಇರ್ತದಲ್ಲ, ಬೇವಿನ ಎಲೆಗಳು ನಾನು ಎಲ್ಲ ಸೇರಿಸಿ ಇಲ್ಲಿ ಚಲೋ ಹೊತ್ನ್ಯಾಗ ಉಡುಗಿ ಇದಕ್ಕೆ ಉರಿ ಹಚ್ಚಿ ಇದರದ್ದು ಸ್ವಲ್ಪ ಬೂದಿ ಮಾಡಿಕೊಂಡು, ಇದು ಬೂದಿ ಒಯ್ದು ನಾ ನನ್ನ ಬ್ಯಾರಲ್ದಾಗ ಎಷ್ಟು ನಾ ಜಮಾ ಮಾಡೀನಿ ಗೊಬ್ಬರ ಮಾಡೋ ಸಲುವಾಗಿ ನಾ ಅದ್ರಾಗ ಇದು ಕಲಸ್ತೀನಿ. ನನ್ನ ಗಿಡ ಹಚ್ತೀನಲ್ಲ ಆ ಮಣ್ಣಾಗ ಇದು ಒಯ್ದು ನಾ ಕಲಸೋ ಸಲುವಾಗಿ ಇಲ್ಲಿ ಸ್ವಲ್ಪ ಬೇವಿನ ಎಲೆಗಳೆಲ್ಲ ನಾ ಸುಟ್ಟು ಬೂದಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಮನೆ ಬಾಜುದಲ್ಲಿ ಮನೆ ಬಾಜುದವರು ಒಂದು ಬೇವಿನ ಗಿಡ ಅದ ಫ್ರೆಂಡ್ಸ್. ಅದು ಎಲ್ಲ ಎಲೆಗಳು ಉದುರ್ತಾವ, ಅವ್ರು ಇಲ್ಲಿ ಇರಂಗಿಲ್ಲ, ಅವರು ಮನೆಯಲ್ಲಿ ಯಾರೂ ಇರಂಗಿಲ್ಲ, ಅವರು ಬೇರೆ ಕಡೆ ಇರ್ತಾರೆ. ನಾನೇ ಅವರು ಎಲ್ಲ ಎಲೆಗಳೆಲ್ಲ ಜಮಾ ಮಾಡಿ ಸುಟ್ಟು ನನ್ನ ಖಾದ್ ಸಲುವಾಗಿ ನಾನು ಸ್ವಲ್ಪ ಇದು ಮಾಡ್ಕೋತೀನಿ, ಗೊಬ್ಬರ ಮಾಡ್ಕೋತೀನಿ. ಇದು ನಾ ಚಾಪತ್ತಿ ಟೀ ಪಾಯಿಂಟ್ ತಂದು ತಗೊಂಡು ಬಂದೀನಿ ನೋಡಿರಿ. ಇದು ಚಾಪತ್ತಿ ಮತ್ತು ಇದು ಬೂದಿ ಮತ್ತು ಇದು ಗೊಬ್ಬರ, ಹೆಂಡಿ ಗೊಬ್ಬರ ಮತ್ತು ಇದು ಬೇವಿನ ಎಲೆಗಳು ಮತ್ತು ಇವೆಲ್ಲ ಸೇರಿಸಿ ನಾನು ಬ್ಯಾರಲ್ದಾಗ ಹಾಕಿದ್ದೀನಿ. ಈ ಮನ್ಯಾಗ ಎಲ್ಲ ಕಾಯಿಪಲ್ಯ ನಾವು ಏನು ಸೋಸಿರ್ತೀವಲ್ಲ ಅದು ಎಲ್ಲ ಕೂಡ ಇದ್ರಾಗೆ ಹಾಕಿ ಇದ್ರ ಮ್ಯಾಲೆ ಸ್ವಲ್ಪ ಚಾಪತ್ತಿನೂ ಇದು ಬೇವಿಂದು ಬೂದಿ ಏನದ ನಾ ಎಲ್ಲ ಹಾಕಿ ಕಲಸಿ ಇದಕ್ಕೆ ಒಂದು ತಿಂಗಳು ಇಡ್ತೀನಿ ಫ್ರೆಂಡ್ಸ್. ಇದು ಇಟ್ಟಾಗ ಇದು ಒಂದು ತಿಂಗಳಾದ್ಮೇಲೆ ನಮ್ಗೆ ಚಲೋ ಹೊತ್ನಾಗೆ ಇದ್ರದ್ದು ನಮ್ಗೆ ಖಾದ್ ಸಿಗ್ತದೆ, ಗೊಬ್ಬರ ಸಿಗ್ತದೆ. ಇದು ಬೇವಿನ ಎಲೆಗಳದಾಗ ಏನೇನು ಸುಟ್ಟಿದ್ದೀನಲ್ಲ ನಾ, ಏನೇನು ಸ್ವಲ್ಪ ಪ್ಲಾಸ್ಟಿಕ್ ಅದು ಬಂದು ಅಂದ್ರೆ ಅದು ಎಲ್ಲ ಕಡೆಗೆ ಮಾಡ್ಕೋತೀನಿ. ಯಾಕಂದ್ರೆ ನಾವು ಯಾವಾಗ್ಲೂ ಗೊಬ್ಬರ ಮಾಡ್ತೀವಂದ್ರೆ ಅದ್ರಾಗ ಪ್ಲಾಸ್ಟಿಕ್ ಬಿತ್ತಂದ್ರೆ ಅದು ಏನೂ ಕರಗಂಗಿಲ್ಲ, ಅದು ಗೊಬ್ಬರ ಆಗಂಗಿಲ್ಲ. ಅದ್ರ ಸಲುವಾಗಿ ನಾವು ಯಾವ ಪ್ಲಾಸ್ಟಿಕ್ ನಮ್ಮ ಗೊಬ್ಬರದಾಗ ಬಿಡೋದೇನು ಜರೂರತ್ತಿಲ್ಲ. ನಾವೆಲ್ಲ ಪ್ಲಾಸ್ಟಿಕ್ಗಳೆಲ್ಲ ತೆಗೆದು ಇದು ಮ್ಯಾಲೆ ಸ್ವಲ್ಪ ಇದ್ರ ಬೂದಿ ಎಲ್ಲ ನಾ ಒಂದು ಲೇಯರ್ ಬೂದಿ ಹಾಕಿ ಅದ್ರ ಮ್ಯಾಲೆ ನನ್ನ ಬಳಿ ಯಾವಾಗ್ಲೂ ನಾ ಸ್ವಲ್ಪ ಮಣ್ಣು ಇಟ್ಕೊಂಡಿರ್ತೀನಿ. ಯಾಕಂದರೆ ಯಾವಾಗ ಭೀ ನನಗೆ ಏನಾರ ಒಂದು ಸಣ್ಣದು ಗಾರ್ಡನ್ದಾಗಿನ ನಾ ಏನಾರ ಒಂದು ಗಿಡ ತಂದ ಅಂತಂದ್ರೆ ನನಗೆ ಅವಾಗಿಂದ ಅವಾಗೆ ಹಚ್ಕೊಳಕ್ಕೆ ಬೇಕಾಗ್ತದೆ ಅಂಥೇಳಿ ನಾ ಸ್ವಲ್ಪ ಮಣ್ಣು ಇಟ್ಕೊಂಡಿರ್ತೀನಿ ಬ್ಯಾರಲ್ದಾಗ ತಕ್ಕೊಂಡು. ಅದಕ್ಕೆ ಇದು ಮೆಂತಿ ಪಲ್ಯ ಕಡ್ದಿದ್ದು ನೋಡಿರಿ, ನಾ ಮೆಂತಿ ಪಲ್ಯನೂ ನಾ ಇದ್ರಾಗೆ ಹಾಕೀನಿ. ಒಂದೊಂದು ಸಲ ನಾ ಹಾಗೆ ಹಾಕ್ತೀನಿ, ಒಂದೊಂದು ಸಲ ಕತ್ರಿಲಿಂದ ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ. ಇದು ಬಾಜು ಬ್ಯಾರಲ್ದಾಗ ನಾ ಸ್ವಲ್ಪ ಮಣ್ಣು ಇಟ್ಕೊಂಡೀನಿ. ಇದು ನಮ್ಮ ಮನೆಯವರೆಲ್ಲ ನಾ ಮಣ್ಣು ಕಲಸಿ ನನಗೆ ಕೊಡ್ಲಕತ್ತಾರ ಅದ್ರೊಳಗೆ ಹಾಕೋ ಸಲುವಾಗಿ. ನಾ ಇದು ಎಲ್ಲ ಒಂದು ಬುಟ್ಟ್ಯಾಗ ತೊಗೊಂಡು ಇದ್ರ ಮ್ಯಾಲೆ ಒಂದು ಲೇಯರ್ ಮಣ್ಣು ಹಾಕೋತೀನಿ. ಹಾಕ್ಕೊಂಡು ನಮ್ಮ ಮನ್ಯಾಗ ಏನು ಸ್ವಲ್ಪ ಮೊಸರಿಂದ ಯಾವಾಗಾರ ನಾವು ಮೊಸರು ತಂದಿರ್ತೀವಿ, ಫ್ರಿಜ್ನಾಗ ಇದ್ದಿರ್ತದೆ, ಸ್ವಲ್ಪ ಉಳ್ದಿರ್ತದೆ. ಆ ಫ್ರಿಜ್ನಂದು ಮೊಸರಿನೊಳಗೆ ನಾವು ಒಂದು ಜಗ್ಗ ನೀರು ಕಲಸಿ ಸ್ವಲ್ಪ ನೀರು ಮಾಡಿ ಇದ್ರ ಮ್ಯಾಲೆ ಸ್ವಲ್ಪ ಚಿಂಪಡಿಸ್ತೀವಿ ಅಂತಂದ್ರೆ ಇದು ಮತ್ತು ಚಲೋ ನಮ್ಗೆ ಗೊಬ್ಬರ ಆಗ್ತದೆ ಫ್ರೆಂಡ್ಸ್. ಇದು ನೋಡಿರಿ, ಇದು ಮ್ಯಾಲೆ ಮಣ್ಣು ಏನು ಹಾಕ್ಲಕತ್ತೀನಿ ನಾ, ಇದೂ ಒರ್ಜಿನಲ್ ಮಣ್ಣಲ್ಲ. ನಾನು ಇದಕ್ಕೆ ಅದು ಇದು ಹಾಕಿಕೆ ಗೊಬ್ಬರ ಮಾಡಿದ್ದೇ ಅದ. ಇದು ಭೀ ನಾ ಕಾಯಿಪಲ್ಯ ಅದು ಹಾಕಿ ಇದನ್ನು ಗೊಬ್ಬರ ಮಾಡಿದ್ದೇ ಅದ. ಇದು ಎಷ್ಟು ಏನು ಕಾಣಿಸ್ಲಾರ್ದಂಗೆ ಇದು ಪೂರಾ ಮಣ್ಣಾಗ್ಯದ ನೋಡಿರಿ. ಇದ್ರೊಳಗೆ ಭೀ ನಾ ಎಲ್ಲ ಕಲಸೆ ಇಟ್ಟಿದ್ದದ ಫ್ರೆಂಡ್ಸ್. ಇದು ಹೀಗೆ ನಾವು ಹಾಕಿ ಇದ್ರ ಮ್ಯಾಲೆ ನಾ ಇನ್ನೊಂದು ಸ್ವಲ್ಪ ಈ ಜ್ಯೂಸ್ ದುಕಾನ್ದಾಗ ಏನು ಮೋಸಂಬಿ ಸಿಪ್ಪೆ ಅದು ಇರ್ತದಲ್ಲ, ಅದು ತಂದು ನಾ ಇನ್ನೊಂದು ಲೇಯರ್ ಇದ್ರ ಮ್ಯಾಲೆ ಹಾಕೋತೀನಿ. ಮತ್ತು ನಮ್ಮ ಮನ್ಯಾಗ ಇನ್ನೊಂದು ಸ್ವಲ್ಪ ಏನಾರ ಫ್ರೂಟ್ ನಾವು ತಿಂದಿದ್ದು ಅದು ಏನರ ಇತ್ತಂದ್ರೆ ಅದು ಭೀ ನಾ ಇದ್ರೊಳಗೆ ಹಾಕೋತೀನಿ. ಇದು ಬೇವಿನ ಎಲೆ ನೋಡಿರಿ, ಇದು ಹಿಂಗಾಗ್ಯದ. ಇದು ಇನ್ನೂ ಭೀ ಪೂರಾ ಕೊಳೆತು ಒಂದು ತಿಂಗ್ಳದಾಗ ಪೂರಾ ಕೊಳೆತು ಮಣ್ಣು ಆಗ್ತದೆ. ನಾ ಈಗೇನು ಮಣ್ಣು ಹಾಕಿನಲ್ಲ, ಆದ್ರೆ ಆ ಮಣ್ಣಿನಾಗ ಈ ಮಣ್ಣಿನಂದು ಇದು ಬೇವಿನ ಎಲೆ ನಿಮಗೆ ತೋರಿಸ್ಲತ್ತೀನಿ. ಹಿಂಗೆ ಆಯ್ತಂದ್ರೆ ನಮ್ಮ ಗಿಡಗಳಿಗೆ ನಾವೇನು ತಂದು ನಾವು ನರ್ಸರಿದಂದು ಗಿಡ ಹಚ್ತೀವಲ್ಲ ಫ್ರೆಂಡ್ಸ್, ಅವು ಗಿಡಗಳು ಭಾಳ ಚಂದ ಬರ್ತಾವೆ. ಆ ಗಿಡಗಳಿಗೆ ಏನೇನು ಸ್ವಲ್ಪನೂ ಒಣಗಂಗಿಲ್ಲ, ಸ್ವಲ್ಪನೂ ಅವು ಬಾಡಂಗಿಲ್ಲ, ಏನೂ ಇಲ್ಲ. ನಾವು ಯಾವುದೇ ಗಿಡ ತಂದು ನಾವು ಅವಾಗಿಂದ ಅವಾಗ ಒಂದು 4-5 ದಿವ್ಸ ಇಟ್ಟು ಭೀ ರಿಪೋರ್ಟ್ ಮಾಡ್ದೀವಂದ್ರೆ ಭಾಳ ಚಂದ ಶೈನಿ ಗಿಡ ಬರ್ತಾವೆ. ಇಲ್ಲಿ ನೋಡಿರಿ, 4 ಗಿಡ ನಾನು ಬಲ್ಲಿ ಈ ಪಾಟ್ನಾಗ ನೋಡ್ಲಕತ್ತಿರಲ್ಲ ನೀವು. ಇವು 4 ಗಿಡಗಳದಾಗ ನಾವು ಯಾವಾಗಾದ್ರೂ ಪಾಟ್ ತಂದೀವಂದ್ರೆ ನಾವು ಹಾಗೆ ಎಲ್ಲ ಗೊಬ್ಬರ ಮಣ್ಣು ಮಾಡ್ಕೊಂಡು ಇಟ್ಕೊಂಡೀವಿ ಅಂತಂದ್ರೆ ನಾವು ಅದು ತೊಗೊಂಡು ಸ್ವಲ್ಪ ಮಣ್ಣಿನಾಗ ಕಲಸಾದ್ರೆ ಭೀ ಆಗಲಿ, ಇಲ್ಲ ಹಾಗೇರ ಆಗಲಿ ತೊಗೊಂಡು ನಾವು ಪಾಟ್ನಾಗ ಹಾಕಿ ಇದು ಅದ್ರಾಗ ಒಂದು ಗಿಡ ಡಿವೈಡ್ ಮಾಡಿ ನಾವು ಹಚ್ಕೊಂಡಿವಿ ಅಂತಂದ್ರೆ ನಮ್ಮ ಗಾರ್ಡನ್ದಾಗ ನಮ್ಮ ಗಾರ್ಡನ್ ತುಂಬ ಎಲ್ಲ ಗಿಡ ಆಗ್ತವೆ ಫ್ರೆಂಡ್ಸ್. ಮತ್ತು ಹಚ್ಚ ಹಸಿರಾಗಿ ನಮ್ಮ ಗಿಡಗಳು ಇರ್ತಾವೆ. ಒಂದೂ ಸ್ವಲ್ಪನೂ ಹುಳ ಏನೂ ಹತ್ತಂಗಿಲ್ಲ, ಸ್ವಲ್ಪನೂ ಎಲೆ ಬಾಡಂಗಿಲ್ಲ. ಇದು ನೋಡಿರಿ ನಂದು ಇದು ನಾನು ನರ್ಸರಿಲಿಂತ ತಂದೀನಿ ಬ್ರಹ್ಮಕಮಲ ಗಿಡ ಅದ ಇದು. ಇದಕ್ಕೆ ನೋಡಿರಿ ಎಲೆಗಳೆಲ್ಲ ಸ್ವಲ್ಪ ಒಣಗ್ದಂಗೆ ಆಗಿದ್ದು. ಅದಕ್ಕೆ ನಾ ಅದೇ ಬೇವಿಂದು ಏನು ಸುಟ್ಟಿನಲ್ಲ ಬೂದಿ, ಅದೇ ಬೂದಿ ಇದ್ರ ಮ್ಯಾಲೆ ನಾ ಸ್ವಲ್ಪ ಚಿಂಪಡಿಸೀನಿ ಮತ್ತು ಬೇರಿನಾಗೂ ಸ್ವಲ್ಪ ಹಾಕ್ಕೊಂಡೀನಿ. ಈಗ ಇದು ಎಲೆಗಳೆಲ್ಲ ಚಲೋ ಬರ್ತಾವೆ ಮತ್ತು ಹೂವುಗಳೆಲ್ಲ ಚಂದ ಆತವ. ಇದು ಅಡೇನಿಯಮ್ದು ನೋಡಿರಿ, ಇದು ನಾನು ಎಷ್ಟು ಚಲೋ ಹೂವು ಆಲಕತ್ತವ. ನಾ ಇದಕ್ಕೂ ಹಾಕೀನಿ ಫ್ರೆಂಡ್ಸ್. ಇದನ್ನು ಇದು ಕಾಗದ ಹೂವು ಅಂತ ನಾವು ಅಂತೀವಿ ಇದಕ್ಕೆ, ಬೋಗನ್ವಿಲ ಅಂತಾರಲ್ಲ ಅದು ಗಿಡ ಅದ. ಇದ್ರ ಕಟ್ಟಿಂಗ್ನ ಹಚ್ಕೊಂಡಿನಿ. ಇದು ಕಟ್ಟಿಂಗ್ ನೋಡ್ರಿ ಎಷ್ಟು ಚಲೋ ಬಂದದ. ಇದಕ್ಕೂ ನಾ ರಿಪೋರ್ಟ್ ಮಾಡಬೇಕು, ನಾ ಕುಂಡಗಳು ತರಬೇಕು, ತರಕ್ಕಿದ್ದೀನಿ ಈಗ. ಇದು ದಾಸವಾಳ ಹೂವಿನ ನಾ ಕಟ್ಟಿಂಗೆ ಹಚ್ಚಿದ. ಇದ್ರ ಮೇಲೆ ಈ ದಾಸವಾಳ ಹೂವಿಗರ ಮೊದಲೇ ಜಲ್ದಿನೇ ಹುಳ ಹತ್ತುತ್ತಾವೆ ಫ್ರೆಂಡ್ಸ್. ಅದಕ್ಕೆ ಇದಕ್ಕೆ ದಾಸವಾಳ ಹೂವಿಗೆ ಹುಳ ಹತ್ತಬಾರ್ದು ಅಂಥೇಳಿ ನಾ ಭೀ ಇದಕ್ಕೆ ಸ್ವಲ್ಪ ಬೂದಿ ಎಲ್ಲ ಮ್ಯಾಲೆ ಚಿಂಪಿಡ್ಸೀನಿ. ಮತ್ತು ಬುಡ್ದಾಗೂ ಸ್ವಲ್ಪ ಹಾಕೀನಿ. ಮತ್ತು ಈ ಸದಾಬಹಾರ ಒಂದು ಅದ ಬಾಜು, ಅದ್ರಾಗೂ ಸ್ವಲ್ಪ ಹಾಕಬೇಕು, ಹಾಕ್ತೀನಿ ಅದ್ರಾಗೂ ಫ್ರೆಂಡ್ಸ್ನ. ಇಲ್ಲಿ ನೋಡ್ರಿ ಹೂವು ನೋಡ್ರಿ ಎಷ್ಟು ಚಂದಾಗಿ ಬಂದವ. ನಾವು ಹೀಗೆ ಚಲೋ ಗಿಡಗಳು ನಾವು ಒಂದು ಒಂದು ತಂದು ನಮ್ಮ ಮನೆ ಬಲ್ಲಿ ಹಚ್ಚೋದಕ್ಕೆ ಭಾಳ ಗಿಡಗಳಾಗ್ತವೆ, ನಮಗೂ ಭಾಳ ಮನ್ಸು ಬರ್ತದೆ. ಈ ಬೇಸಿಗೆ ಗಿಡಗಳೆಲ್ಲ ಅವಲ್ಲ, ಇವು ಟೇಬಲ್ ರೋಸ್ ಗಿಡಗಳು, ಮಧ್ಯಾಹ್ನ ಮಲ್ಲಿಗೆ ಅಂತೀವಲ್ಲ ನಾವು, ಇವು ಭೀ ನನಗೆ ಹಾಕೋದ ಫ್ರೆಂಡ್ಸ್, ಹಾಕ್ತೀನಿ. Okay friends, bye.